Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮು ವೇದಾಗ ಏನೇನ್ ಮಾಡಿದಾನೆ ಎಲ್ಲಾನು ನೆನ್ಪ್ ಮಾಡ್ಕೊಂಡು ಹೇಗೆ ಅವಳಿಗೆ ಸಹಾಯ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ವಿಕ್ರಮ್ ಅಷ್ಟು ಡೀಪ್ ಆಗಿ ಯೋಚನೆ ಮಾಡ್ತಿರೋದ್ನ ಬಾಲ ಮತ್ತೆ ಮುನ್ನ ನೋಡಿ, ಅಲ್ಲ ಬಾಲ, ಆ ಬೇತಾಳ ನಮ್ಮ ಅಣ್ಣನ್ ಕಲ್ಸಲ್ಲಿ ಬರೋದಂದ್ರೇನು? ಬರೋದು ಓಕೆ ಕಣೋ, ಬಂದು ಕಾಡೋದಂದ್ರೆ ಎಂತದ? ಅಲ್ಲ, ಕಾಡಿ ಅಣ್ಣನ್ನ ಎಬ್ಸೋದಂದ್ರೆ ಏನು? ನನ್ಗನ್ಸುತ್ತೆ ಎಂತದೋ ಇದೆ ಇಲ್ಲಿ. ಎಂತದೋ ಅಲ್ಲ ಕಣೋ, ಅಂತದೇ ಇರೋದು. ಅಂತದ ಎಂತದೋ ಅಂತ ಬಾಲ ಮುನ್ನ ಇಬ್ರು ಮಾತಾಡ್ತಾ ಇರ್ತಾರೆ. ಎಂತದ ನಿಮ್ದು ಅಂತ ವಿಕ್ರಮ್ ಕೇಳ್ತಾನೆ. ಮೈಸೂರಿನಲ್ಲಿ ಸ್ಯಾಂಡಲ್ ಇದ್ದಂಗೆ ಅಂತ ಮುನ್ನ ಹೇಳ್ತಾನೆ. ಕತ್ಲಲ್ಲಿ ಕ್ಯಾಂಡ್ಲ್ ಇದ್ದಂಗೆ ಅಂತ ಬಾಲ ಹೇಳ್ತಾನೆ. ಕತ್ಲಲ್ಲಿ ಕರಡಿ ಇದ್ದಂಗೆ ಅಂತ ಮುನ್ನ ಹೇಳ್ತಾನೆ. ಕರಡಿ ಮುಂದೆ ಜಾಮೂನ್ ಇದ್ದಂಗಣ್ಣ ಅಂತ ಬಾಲ ಹೇಳ್ತಾನೆ. ನಿಮ್ ಮಾತಿನ ಟ್ರಿಕ್ಸು ಬಟರ್ ಲಿರಿಕ್ಸ್ ಎರಡೂನು ಒಂದೇ ಅಂತ ಅನಿಸ್ತಾ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಲಿರಿಕ್ಸ್ ಬಿಡೋಣ, ನಿನ್ ಮನ್ಸಲ್ಲೇ ಕತೆ ಓಡ್ತಾ ಇದೆಯಲ್ಲ ಫ್ರಮ್ ಚಿತ್ರ ಕತೆ ಅಂತ ಬಾಲ ಹೇಳ್ತಿರ್ತಾನೆ. ಮನ್ಸಲ್ಲಿ ಎಂತದ ಇದೆ ಕರೆಕ್ಟ್ ಆಗಿ ಹೇಳ್ರ ಅಂತ ವಿಕ್ರಮ್ ಕೇಳ್ತಾನೆ. ನೀನ್ ನಿನ್ ಮನ್ಸಲ್ಲಿರೋದ್ನ ಹೇಳ್ತಾ ಇದೀಯಾ ಅಂತ ಮುನ್ನ ಕೇಳ್ತಾನೆ. ನನ್ ಮನ್ಸಲ್ಲಿ ಎಂತ ಕೂಡ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇದನ್ನ ನಾವ್ ನಂಬೇಕಾ ಅಂತ ಮುನ್ನ ಹೇಳ್ತಾನೆ. ನೋಡ್ರೋ, ನೀನ್ ಯಾರ್ ಬಗ್ಗೆ ಮಾತಾಡ್ತಾ ಇದೀಯ ಅಂತ ನಂಗೆ ಚೆನ್ನಾಗ್ ಗೊತ್ತು, ಬೇತಾಳನ್ ಬಗ್ಗೆ ತಾನೆ, ಅವಳ ಮೇಲೆ ನಂಗೆ ಚಂದ ಕೋಪ ಉಂಟು ಅಂತ ವಿಕ್ರಮ್ ಹೇಳ್ತಾನೆ. ಬಾಲ ಚಂದ ಕೋಪ ಅಂತೆ ಅವಳ ಮೇಲೆ ಅಂತ ಮುನ್ನ ಹೇಳ್ತಾನೆ. ಕೇಳ್ತಿದೆ ಕೇಳ್ತಿದೆ ಕಣೋ, ಅಲ್ಲ ಅಣ್ಣ ಅಷ್ಟೊಂದು ಚಂದ ಕೋಪ ಉಂಟು ಅಂತ ಹೇಳ್ತೀಯ, ಅವಳಿಗೋಗಿ ಏನಕ್ ಸಹಾಯ ಮಾಡ್ದೆ ಅಂತ ಬಾಲ ಹೇಳ್ತಾನೆ. ಪಾಪ ಕಣೋ, ನಮ್ಮಿಂದ ಅವಳಿಗೆ ನಷ್ಟ ಆಗಿದೆ ಅಂತ ವಿಕ್ರಮ್ ಹೇಳ್ತಾನೆ. ನಷ್ಟ ಆಗಿದ್ರೆ ಸಹಾಯ ಮಾಡ್ಬೇಕಲ್ವಾ ಅಂತ ಮುನ್ನ ಹೇಳ್ತಾನೆ. ನೋಡು ಮುನ್ನ, ಅವಳೊಂಥರ ಮ್ಯಾಗ್ನೆಟ್ ಇದ್ದಂಗೆ, ಏನಿಲ್ಲ ಅಂದ್ರೂ ಈ ಸ್ವಾಭಿಮಾನ ಅನ್ನೋ ಕಬ್ಬಿಣ ಇದೆಯಲ್ಲ ಅದಕ್ಕೆ ಅಟ್ಯಾಚ್ ಆಗಿದೆ, ಅವಳನ್ನ ಟ್ರಿಗರ್ ಮಾಡ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಅದೆಂಗೆ ಅಂತ ಮುನ್ನ ಕೇಳ್ತಾನೆ. ಅದೇ ಕೆರಳಿಸ್ಬೇಕು, ಅವಳ ಮೂಗು ಕೆಂಪಾಗ್ಬೇಕು, ಕಣ್ಣಲ್ಲಿ ನೀರ್ ಬರ್ಬೇಕು, ಆಗ ಅವಳಿಗೆ ಕೋಪ ಬರುತ್ತೆ, ನಮ್ ಸಹಾಯನ ತಗೊಳ್ಳಿಲ್ಲ ಅಂದ್ರೂನು ನಮ್ ಜೊತೆ ಚಾಲೆಂಜ್ಗೆ ಮುಂದಾಗ್ತಾಳೆ ಅಂತ ವಿಕ್ರಮ್ ಹೇಳ್ತಾನೆ. ಇದು ಪಕ್ಕ ಡಬಲ್ ಗೇಮೆ ಕಣೋ ಅಂತ ಬಾಲ ಹೇಳ್ತಾನೆ. ಏ ಇದು ಲವ್ ಅಲ್ಲೆಲ್ಲ ಕಾಮನ್ ಕಣೋ ಅಂತ ಮುನ್ನ ಹೇಳ್ತಾನೆ. ಏ ಏನ್ರೋ ಹೇಳ್ತಾ ಇದೀರಾ ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಏ ಅಂದ್ರು ಅಷ್ಟೇ, ಓ ಅಂದ್ರು ಅಷ್ಟೇ, ಬೇಡ ಬೇಡ ಅಂದ್ರುನು ವಿಧಿ ನಿಮ್ಮನ್ನ ಹತ್ರ ಮಾಡ್ತಾರೋದ್ ಯಾಕೆ ಹೇಳು ಅಂತ ಮುನ್ನ ಹೇಳ್ತಾನೆ. ವಿಕ್ರಮು ವೇದ ಮುಂದೆ ಹೇಗ್ ಹತ್ರ ಆದ ಅಂತ ಎಲ್ಲಾನು ನೆನ್ಪ್ ಮಾಡ್ಕೊಂತಾ ಇರ್ತಾನೆ. ಬಾಲ ಮುನ್ನ ವಿಕ್ರಮ್ ಮೂರ್ ಜನನು ಒಂದು ಹೊಸ ಪ್ಲಾನ್ ಮಾಡಿ ವೇದ ಹತ್ರ ಹೋಗ್ತಾರೆ. ವಿಕ್ರಮ್, ವೇದ ನಿನ್ನ ಹತ್ರ ಮಾತಾಡ್ಬೇಕಂತ ವಿಕ್ರಮ್ ಹೇಳ್ತಾನೆ. ನಮ್ಮಿಬ್ರ ಮಧ್ಯೆ ಏನ್ ವಿಷಯ ಇದೆ ಅಂತ ಮಾತಾಡ್ಬೇಕು, ಏನು ವಿಷಯ ಇಲ್ಲ ಮಾತಾಡಕ್ಕೆ ಅಂತ ವೇದ ಹೇಳ್ತಾಳೆ. ಇದನ್ ತಗೋ ಅಂತೇಳಿ ವಿಕ್ರಮ್ ದುಡ್ಡು ಕೊಡ್ತಾನೆ. ಅನುಕಂಪದ ಭಿಕ್ಷೆ, ನನಗಿದ್ರ ಅವಶ್ಯಕತೆ ಇಲ್ಲ ಅಂತ ವೇದ ಹೇಳ್ತಾಳೆ. ನನ್ನಿಂದ ನಿಂಗೆ ನಷ್ಟ ಆಗಿದೆ, ಅದಕ್ಕೋಸ್ಕರ ನಷ್ಟ ಪರಿಹಾರ ಇದು ಅಂತ ವಿಕ್ರಮ್ ಹೇಳ್ತಾನೆ. ನೋಡು, ನಾನು ಮೊದ್ಲಿಂದಾನು ತುಂಬಾನೇ ಸ್ವಾಭಿಮಾನಿಯಾಗಿ ಬದುಕಿದೀನಿ, ಮುಂದೆನೂ ಸ್ವಾಭಿಮಾನಿಯಾಗಿ ಬದುಕ್ತೀನಿ ಅಂತ ವೇದ ಹೇಳ್ತಾಳೆ. ಈ ಊರ್ನಲ್ಲಿ ನಿಂಗೆ ಸಹಾಯ ಅಂತ ಮಾಡಿದ್ರೆ ಅದನ್ನ ನಾನೇ ಮಾಡ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ ಏನ್ ಚಾಲೆಂಜ್ ಮಾಡ್ತಾ ಇದ್ಯಾ ಅಂತ ವೇದ ಕೇಳ್ತಾಳೆ. ಅನ್ಕೋ, ಚಾಲೆಂಜ್ ಮಾಡ್ತಿದ್ದೀನಂತಾನೆ ಅನ್ಕೋ ಅಂತ ವಿಕ್ರಮ್ ಹೇಳ್ತಾನೆ. ನನ್ನ ಅಂಗಡಿನ ನಿನ್ ಸಹಾಯ ಇಲ್ದೇನೆ ನಾನ್ ಮೊದ್ಲಿನ ತರ ಮಾಡ್ಲಿಲ್ಲ ಅಂದ್ರೆ ನೀನ್ ಹೇಳ್ದಂಗ್ ನಾನ್ ಕೇಳ್ತೀನಿ ಅಂತ ವೇದ ಹೇಳ್ತಾಳೆ. ನೀನೇನಾದ್ರೂ ನನ್ ಸಹಾಯ ಇಲ್ದೆ ನಿನ್ ಅಂಗಡಿನ ಮೊದ್ಲಿನ ತರ ಮಾಡಿದ್ರೆ ಅದೇ ಅಂಗಡಿನಲ್ಲಿ ನೀನ್ ಹಾಳಾಗಿ ನಾನ್ ಕೆಲಸ ಮಾಡ್ತೀನಿ ಅಂತ ವಿಕ್ರಮ್ ಹೇಳಿ ಒಬ್ರಿಗೊಬ್ರು ಚಾಲೆಂಜ್ ಹಾಕೊಂತಾರೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.